ಹೆಣ್ಣಿಗೆ ತವ್ರ ಮನೆ ಸ್ಥಿರ ಅಲ್ಲ, ಹೌದಲ್ರಿ? ಹೆಣ್ಮಕ್ಳಿಗೆ ಹುಟ್ಟಿದ ಮನೆ ಸ್ಥಿರ ಅಲ್ಲ, ಕೊಟ್ಟ ಮನೆಯೇ ಶ್ರೇಷ್ಠ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಂಗೆ ಇಲ್ಲಿ ಸಿದ್ಧನಿಗೆ ಅನಿಸಿದೆ, ಏನು ಅನಿಸಿದೆ ಅಂತ ಕೇಳಿದ್ರೆ, ನನಗೆ ಹುಟ್ಟಿದ ಮನೆ ಸ್ಥಿರ ಅಲ್ಲ, ಈ ಮನೆಯನ್ನು ಬಿಡಬೇಕು, ಈ ಪ್ರಪಂಚವನ್ನೇ ನನ್ನ ಮನೆ ಮಾಡ್ಕೋಬೇಕು, ಈ ತಂದೆ ತಾಯಿಯನ್ನು ಬಿಡಬೇಕು, ಪ್ರಪಂಚದ ಜನರನ್ನೇ ನನ್ನ ತಂದೆ ತಾಯಿಯನ್ನು ಮಾಡ್ಕೋಬೇಕು ಅಂತೇಳಿ ಸಿದ್ಧಾರೂಢ ವಿಚಾರ ಮಾಡಿದಾನ. ವಿಚಾರ ಮಾಡಿ ಮನೆ ಬಿಡಲಿಕ್ಕೆ ತಯಾರಾದ. ತಾಯಿಗೆ ಗೊತ್ತಾಯ್ತು, ಮನೆಗೆ ಬಿಡುವಂಥದ್ದು ತಾಯಿಗೆ ಗೊತ್ತಾಯ್ತು, ಮನೆ ಬಿಡು ತಾಯಿಗೆ ಗೊತ್ತಾಯ್ತು. ತಾಯಿ ಅಳಾಕತ್ತಿದ್ಲು, ದೇವಮಲ್ಲಮ್ಮ ಅಳಾಕತ್ತಿದ್ಲು. ಮಗನೇ ಯಾಕೆ ಮನೆ ಬಿಡ್ತೀಯಪ್ಪ ಅಂದಾಗ, ಅಮ್ಮ ಈ ಮನೆ ಸಾಕು ನನಗಿನ್ನು, ನನ್ನ ಮನೆ ಎಲ್ಲೈತಿ ಅಂತ ಕೇಳಿದ್ರೆ ಪ್ರಪಂಚ ತುಂಬ ನನ್ನ ಮನೆ ಇದೆ. ನನ್ನ ತಂದೆ ತಾಯಿ ಎಲ್ಲದಾರ ಅಂತ ಕೇಳಿದ್ರೆ ಪ್ರಪಂಚದ ತುಂಬ ನನ್ನ ತಂದೆ ತಾಯಿ ಅದಾರಲ್ಲ, ಅವರೇ ನನ್ನ ತಂದೆ ತಾಯಿ ಅಂತೇಳಿ ಸಿದ್ಧಾರೂಢ ಹೇಳ್ತಾ ಇದ್ದಾನೆ. ತಾಯಿ ಅಂತಾಳ, ಅಪ್ಪ ಮನೆ ಬಿಟ್ಟು ಹೊಂಟಿ, ಮನ್ಯಾಗಾದ್ರೆ ಊಟಕ್ಕೆ ಸಿಗ್ತದ, ನೀರು ಸಿಗ್ತದ, ಮಲ್ಕೊಳಕ ಎಲ್ಲ ಇರ್ತದ, ಹಾಸಿಗೆ ಇರ್ತದ, ಹೊದಿಕೆ ಇರ್ತದ, ಹೆಂಗೆ ಮಾಡ್ತೀಯ ಅಂತ ಅಂದಾಗ ತಾಯಿಗೆ ಉತ್ತರ ಕೊಡ್ತಾನೆ, ಅಮ್ಮ 12ನೇ ಶತಮಾನದಲ್ಲಿ ಅಕ್ಕ ಮಹಾದೇವಿ ಮನೆ ಬಿಟ್ಟು ಹೋದ್ಲಲ್ಲ, ಆಕಿ ಹೋಗೋ ಮುಂದೆ ತಾಯಿ ಹೊದಕಿ ಬಟ್ಟಿ ಕೊಟ್ಟಿದ್ಲೇನು? ಏನೂ ಕೊಟ್ಟಿಲ್ಲ. ನೋಡ್ರಿ, ಆಕಿ ಹೇಳ್ತಾಳಲ್ಲ, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದಡೆ ಕೆರೆ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಅಂಗ ಶೀತಕ್ಕೆ ಬೀಸರಿವೆಗಳುಂಟು, ಆತ್ಮ ಸಂಗಾತಕ್ಕೆ ಚನ್ನಮಲ್ಲಿಕಾರ್ಜುನ ಎನಗುಂಟು. ಆಕೆ ಹೇಳ್ತಾಳೆ, ಏನು ಹಸಿವಾಯ್ತು, ಜನರ ಮನೆ ಮುಂದೆ ಹೋಗಿ ಭಿಕ್ಷಾ ಬೇಡ್ತೇನೆ. ಏನೋ ಅಕ್ಕ ಹೇಳ್ತಾಳೆ ನೋಡ್ರಿ, ನನಗೆ ಹಸಿವಾಯ್ತು, ಊರಿರ್ತಾವು, ಊರಾಗ ಹೋಗಿ ಒಂದು 5 ಮನೆ ಭಿಕ್ಷಾ ಬೇಡ್ತೇನೆ, ಭಿಕ್ಷಾ ಬೇಡಿ ಊಟ ಮಾಡ್ತೀನಿ, ಮತ್ತು ಮಲ್ಕೊಳ್ಳೋದೆಲ್ಲೇ? ಅವ್ರವ್ ಕೇಳ್ತಾಳೆ, ಮಲ್ಕೊಳ್ಳೋದೆಲ್ಲೇ? ದೇವಾಲಯ ಇರ್ತಾವಲ್ಲ, ಗುಡಿಗಳಿರ್ತಾವ, ಗುಡಿಯೊಳಗೆ ಮಲ್ಕೊತೀನಿ. ನೋಡ್ರಿ, ಬೇರೆದರ ಮನ್ಯಾಗ ಭಿಕ್ಷಾ ಬೇಡ್ತೀನಿ, ಊಟ ಮಾಡ್ತೀನಿ, ಎಲ್ಲರ ಗುಡಿಯಾಗ ಮಕ್ಕೊಂತೀನಿ, ಇನ್ನು ಹಾಕ್ಕೊಳಕ್ ಬಟ್ಟಿ? ಅಕ್ಕ ಹೇಳ್ತಾಳ, ಒಬ್ಬ ಹೆಣ್ಮಗಳು ಹೇಳ್ತಾಳೆ, ತನ್ನ ವಚನದಾಗ ಹೇಳ್ತಾಳೆ, ಅಂಗಶೀತಕ ಬೀಸರಿವೆಗಳುಂಟು. ಜನ ಎಲ್ಲ ತಮ್ಮ ಬ್ಯಾಡದ ಬಟ್ಟೆ ಒಕ್ಕೊಟ್ಟಿರ್ತಾರೆ, ಅಲ್ಲಿ ಇಲ್ಲಿ ಬಿದ್ದಿರ್ತಾವ, ನಾವು ಅವನ ಆರಿಸ್ಕೊಂಡು ನಾ ಬಟ್ಟೆ ಹಾಕೊಂತೀನಿ ಅಂತ ಅವಳಕಿ ಅವ್ರವ್ವ ಉತ್ತರ ಕೊಡ್ತಾಳೆ. ಅಂಗಶೀತಕ ಬೀಸರಿವೆಗಳುಂಟು. ಇನ್ನು ನನ್ನ ಜೊತೆಗಾರ ಯಾರು? ಮನ್ಯಾಗ ತಂದಿ ತಾಯಿ ಬಂಧು ಬಳಗ ಇರ್ತಾರ, ಹಂಗಾರೆ ನಿನ್ನ ಜೊತೆಗಾರ ಯಾರು? ಗೆಳತ್ಯಾರನ್ನು ಬಿಟ್ಟೊಂಟಿ, ಎಲ್ಲಾರನ್ನು ಬಿಟ್ಟೊಂಟಿ, ಮತ್ತು ನಿನ್ನ ಜೊತೆ ಇರೋರು ಯಾರು ಅಂದಾಗ ಆಕಿ ಹೇಳ್ತಾಳ. ಒಬ್ಬ 16 ವಯಸ್ಸಿನ ಅಕ್ಕ ಹೇಳ್ತಾಳ, ಅವ್ರ ಅವ್ಗೆ ಹೇಳ್ತಾಳ, ಲಿಂಗಮ್ಮಗೆ ಹೇಳ್ತಾಳೆ. ಏನು ಹೇಳ್ತಾಳ ಅಂತ ಕೇಳಿದ್ರೆ, ಆತ್ಮ ಸಂಗಾತಕ್ಕೆ ಚನ್ನಮಲ್ಲಿಕಾರ್ಜುನ ಎನಗುಂಟು. ಯಾರು ನನ್ನ ಜೊತೆಗಿರೋರು? ನಾ ಒಬ್ಬಕ್ಕೆ ಅದೀನಂತ ತಿಳ್ಕೊಂಡು ಏನು? ನಾ ಯಾರನ್ನ ಲಗ್ನ ಆಗಿನಿ ಅಂತ ಕೇಳಿದ್ರೆ ಚನ್ನಮಲ್ಲಿಕಾರ್ಜುನ ಲಗ್ನ ಆಗಿನಿ, ಅವ ನನ್ನ ಜೊತೆಗೆ ಇದ್ದ ಇರ್ತಾನ ಅಂತ ಹೇಳ್ತಾಳೆ. ನೋಡಿ ಎಂಥ ಆತ್ಮಬಲ. ಕಲ್ಯಾಣಕ್ಕೆ ಬಂದಾಗ ಪ್ರಭು ಕೇಳ್ತಾರೆ, ನೀ ಭಾಳ ದೂರದಿಂದ ಬಂದಿದ್ದಿ, ಉದಮದದ ಯೌವನವನ್ನೊಳಕೊಂಡ ಸತಿಯೇ ನೀನಿತ್ತಲೇಕೆ ಬಂದೆ ಯವ್ವ. ನಮ್ಮ ಗುಹೇಶ್ವರನ ಶರಣರಲ್ಲಿ ಸಂಘ ಸುಖ ಸನ್ನಿಹಿತವ ಬಯಸುವಡೆ ನಿನ್ನ ಪತಿಯ ಕುರುಹು ಆರೆಂದು ಹೇಳ ಎಲೆಯವ್ವ. ಪ್ರಭು ಕೇಳ್ತಾನ ಅಕ್ಕಗೆ, ನೀ ಬಂದಿದ್ದಿಲ್ಲೇ ಕಲ್ಯಾಣಕ್ಕೆ ಬಂದಿದಿ, ಯಾಕೆ ಬಂದಿದಿ? ಉದಮದದ ಯೌವನ, ಇನ್ನೂ 16 ವಯಸ್ಸೈತಿ. ಉದ ಹೆಂಗ ಉದಯಿಸ ಸೂರ್ಯ ಅವನ ಹಂಗ ನಿನ್ನ ಮೈಯಾಗ ಯೌವನ ಇದೆ. 16 ನಿಂದು ಸೌಂದರ್ಯ ಭರಿತವಾಗಿರ್ತಕ್ಕಂಥ ಯೌವನ ನಿನ್ನೊಳಗಿದೆ. ಉದಮದದ ಯೌವನ ನಳ್ಕೊಂಡ ಸತಿಯೇ ನೀ ಯಾಕೆ ಇಚ್ಛಾಗಿ ಬಂದಿದಿ, ಏನು ಉದ್ದೇಶ ನಿಂದು ಅಂತೇಳಿ ಪ್ರಭು ಕೇಳ್ತಾನ. ಅವಾಗ ಅಕ್ಕ ಉತ್ತರ ಹೇಳ್ತಾಳೆ. ಅದಕ್ಕೆ ಏನು ಹೇಳಿದ್ಲು? ಭಾಳ ಸುಂದರವಾಗಿ ಹೇಳ್ತಾಳೆ. ಆಡುವುದು ಪಾಡುವುದು ಸರಸ ಸಮ್ಮೇಳನವಾಗಿಪ್ಪುದಯ್ಯ, ನೀ ಕೊಟ್ಟ ಆಯುಷ್ಯವುಳ್ಳನ್ನಕ್ಕರ ಲಿಂಗ ಸಂಗಿಗಳ ಸಂಘದಲ್ಲಿ ದಿನಗಳ ಕಳೆವೆ. ಪ್ರಭುವೇ, ನಾ ಯಾಕೆ ಬಂದೀನಿ ಅಂತ ಕೇಳಿದ್ರೆ ಆಯುಷ್ಯ ಕೊಟ್ಟಾನ. ನಾಳೆ ಕೈಯಾಗ ಕೋಲ್ ಬಂದು ಕಣ್ಣೆಲ್ಲ ಮಂಜಾಗಿ ನಡಬಾಗಿ ತಲೆ ಕೂದಲು ಬೆಳ್ಳಗಾಗಿ ನೆರೆಕನ್ನಗೆ ತೆರೆಗಲ್ಲಕ್ಕೆ ಶರೀರಗೂಡ ಹೋಗದ ಮುನ್ನ ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ ಮುಪ್ಪಿಂದೊಪ್ಪ ಉಳಿಯದ ಮುನ್ನ ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಯಾವಾಗ ಪೂಜೆ ಮಾಡ್ಬೇಕು? ಎಲ್ಲ ಹೋಗಿ ಮುದಿಗೂಗ್ಯಾಗ ಕುಂತಿರ್ತ ಮೂಲ್ಯಾಗ. ಅವಾಗ ಪೂಜೆ ಮಾಡ್ತೀನಿ ಅಂದ್ರೆ ದೇವ್ರು ನಮ್ಮ ಪೂಜೆ ನೋಡ್ತಾನ. ಯಾವಾಗ ಶಂಕರಾಚಾರ್ಯರ ಪೂಜೆ ಮಾಡಿದ 16ನೇ ವಯಸ್ಸಿನಾಗ ಬಸವಣ್ಣ ಪೂಜೆ ಮಾಡಿದ್ದ ಯಾವಾಗ? ವಯಸ್ಸಿನಾಗ. ಅಲ್ಲಮ ಪೂಜೆ ಮಾಡಿದ್ದ ಯಾವಾಗ? ವಯಸ್ಸಿನಾಗ. ವಯಸ್ಸಿನಾಗ ವಯಸ್ಸಿದ್ದಾಗ ಅಂಗಂ ಗಲಿತಂ ಫಲಿತಂ ಮುಂಡಂ ದಶನ ವಿಹೀನಂ ಜಾತಂ ತುಂಡಂ ವೃದ್ಧೋ ಯಾತಿ ಗ್ರಹಿತ್ವಾ ದಂಡಂ ತದಪಿ ನ ಮುಂಚತಿ ಆಶಾ ಪಾಶಂ ಭಜಗೋವಿಂದಂ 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 ಮೂಢಮತೆ ಸಂಪ್ರಾಪ್ತ ಸನ್ನಿಹಿತೆ ಮರಣೆ ನಹಿ ನಹಿ ರಕ್ಷತಿ ಡೊಕ್ರಿಂಕರಣೆ ಡೊಕ್ರಿಂಕರಣೆ ಭಜಗೋವಿಂದಂ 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 ಮೂಢಮತೆ. ಗೋವಿಂದ ಸ್ತೋತ್ರದಲ್ಲಿ ಶಂಕರಾಚಾರ್ಯ ಹೇಳ್ತಾರೆ, ಯಾವಾಗ ದೇವ್ರ ನೆನಪಿಸ್ಕೋಬೇಕಂತ ಕೇಳಿದ್ರೆ ಸುಖ ಇರ್ಬೇಕು, ಎಲ್ಲ ಸೌಖ್ಯ ಇರ್ಬೇಕು. ಅವಾಗ ಶಿವ ಶಿವ ಅಂದ್ರೆ ಅಂತ ಕೇಳಿದ್ರೆ ದೇವ್ರಿಗೆ ಮುಟ್ತದಂತ. ಕಷ್ಟ ಬಂದಾಗ ಯಪ್ಪ ಗುರುಪಾದಪ್ಪ, ಗುರುಪಾದಪ್ಪ ಏನು ಬೆಟ್ಟಿ ತಿಂತಾನೆ, ಹೌದಲ್ಲ? ಅದಕ್ಕೆ ಸುಖ ಇದ್ದಾಗ ನೆನೆಸ್ಬೇಕು. ಇಲ್ಲಿ ಅಕ್ಕ ಹೇಳ್ತಾಳೆ, ನಾ ಯಾಕೆ ಕಲ್ಯಾಣಕ್ಕೆ ಬಂದೀನಿ ಅಂತ ಕೇಳಿದ್ರೆ ನನಗೆ ವಯಸ್ಸೈತಿ, ಇನ್ನು ವಯಸ್ಸಿನಾಗ ನಾನು ಪರಮಾತ್ಮನ ಕಾಣಾಕ್ ಬಂದಿನೋ ಅಲ್ಲ ಮನೆ ಅಂತ ಹೇಳ್ತಾಳ. ಹಾ, ಇದ ತಿಂಗಳ ಅಕ್ಕ ಮಹಾದೇವಿ ಜಯಂತಿ ಐತಿ, ಗೊತ್ತಿತ್ತಲ್ಲ ನಿಮ್ಮ ತಾಯಂದ್ರಿಗೆಲ್ಲ, ಇದ ತಿಂಗಳ ಅಕ್ಕನ ಜಯಂತಿ. ಆ ಉದಮದದ ಯೌವನ, ಹಂಗಾರೆ ನಿನ್ನ ಗಂಡ ಯಾರು? ನೀ ಬಂದಿದ್ದಿ ಗುಹೇಶ್ವರನ ಶರಣರಲ್ಲಿ ಸಂಘ ಸುಖ ಸನ್ನಿಹಿತವ ಬಯಸುವಡೆ, ನಿನ್ನ ಪತಿಯ ಕುರುಹ ಆರೆಂದು ಬೆಸಗೊಳ್ಳ ಎಲೆ ಅವ್ವ. ಹಂಗಾದ್ರೆ ನೀ ಇಲ್ಲಿ ಕುಂದಿರ್ಬೇಕ? ಆಯ್ತು, ವಯಸ್ಸನ್ನ ಇಲ್ಲಿ ನಾವೆಲ್ಲ ತಲೆ ಕೂದಲು ಬೆಳಗಾದವರು ಇಲ್ಲಿ ಕುಂದ್ರಾಕಂತ ಬಂದಿದ್ದಿ ನೀನು. ಹಂಗಾದ್ರೆ ನಿನ್ನ ಗಂಡನ ಹೆಸರು ಹೇಳಿ ಕೂತ್ಕೋ, ಇಲ್ಲಂದ್ರೆ ಹಂಗ ಕೂತ್ಕೋಬೇಡ ಅಂದ ಪ್ರಭು. ಅಕ್ಕಿ ಹೇಳಿದ್ಲು, ಹರನೆ ನೀ ನಿನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಿಸಿದ್ದೆ ನೋಡ. ಹಸೆಯ ಮೇಲಣ ಮಾತು ಬೆಸಗೊಳ್ಳಲಟ್ಟಿದರೆ ಶಶಿಧರನ ಹತ್ತಿರಕ್ಕೆ ಕರೆದೊಯ್ಯವರು ಎಮ್ಮವರು. ಭಸ್ಮವನೆ ಪೂಸಿ ಕಂಕಣವನೇ ಕಟ್ಟಿ ಚನ್ನಮಲ್ಲಿಕಾರ್ಜುನ ನನಗೆ ತಾನಾಗಬೇಕೆಂದು. ಎಷ್ಟು ಚಂದ ವಚನ ಹೇಳ್ತಾಳಕ್ಕ. ನನ್ನ ಲಗ್ನ ಆಯ್ತು, ಯಾರ ಜೊತೆಗೆ ಆಗೈತೆ ಅಂತ ಕೇಳಿದ್ರೆ ಅಂತ ಇಂಥ ಗಂಡಲ್ಲ, ಎಂಥ ಗಂಡ ಅಂತ ಕೇಳಿದ್ರೆ ಚನ್ನಮಲ್ಲಿಕಾರ್ಜುನ, ಜಗತ್ತಿನ ಗಂಡನಾದಂಥ ಚನ್ನಮಲ್ಲಿಕಾರ್ಜುನನೊಂದಿಗೆ ನನ್ನ ಮದುವೆ ಆಗೈತಿ ಅಂತ ಹೇಳ್ತಾಳ. ನನ್ನ ಮದುವೆ ಆಗೈತಿ ಅಂತ
ದಂಡಿ ಕಟ್ಟಿ ಮಾಡಿಕೊಂಡೆ ಚನ್ನ ಮಲ್ಲಿಕಾರ್ಜುನ.
ಈಗ ಹೇಳಾಕತ್ತಾರಲ್ಲ, ಹಾಡೇ ಬಿಡಪ್ಪ, ಯಾಕೆ ಹಾಡೇ ಬಿಟ್ಟಿದಿ? ಬಸ್ ಅಂತ ಹಿಡಿ ತೆಗೀಸ್ ಮತ್ತೆ.